ಇಡೀ ದೇಶ ಓಡಾಡಿದ್ದೀನಿ ನಾನು.
ಹಾ ಹಾ ಅಂದ್ರೆ ಈಗ ಸಂಘದ ಸೇರಿದ ಮೇಲೆ, ಸಂಘದ ಜೊತೆಗೆ ನೀವು ಆಕ್ಟಿವ್ ಆಗಿ ಕೆಲಸ ಸ್ಟಾರ್ಟ್ ಮಾಡಿದ್ಮೇಲೆ.
ನಾನು ಇಡೀ ದೇಶ ಓಡಾಡಿದ್ದೀನಿ. ನನ್ನ ಸಂಘದ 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 ಆಕ್ಚುಲ್ ಕೆಲಸ ಶುರು ಮಾಡಿದ್ಮೇಲೆ, ನಾನು ಇದನ್ನ ನೋಡಕ್ ಬಂದ್ಮೇಲೆ, ನಾನು ಎಲ್ಲೂ ನನ್ನ ಜಾತಿ ಯಾವ್ದಂತ ಯಾರು ನಾನು ಕೇಳಿಲ್ಲ ಸರ್. ನಾನು ಯಾವ ಜಾತಿ ಅಥವಾ ನನ್ನ ಜೊತೆಲಿ ಇದ್ರಲ್ಲ ಕೆಲಸ ಮಾಡ್ಕೊಂಡು, ಅವ್ರ ಜಾತಿ ಏನಂತ ನನ್ಗೂ ಗೊತ್ತಾಗ್ಲಿಲ್ಲ.
ಹಾ ಹಾ ಹಾ
ಅಂದ್ರೆ ಇದೆಲ್ಲ ಒಂದು ಮಿಥ್ಯೆ. ನಮ್ಗೆ ಹೇಳ್ಕೊಟ್ಟವ್ರು ಸರಿಯಾಗಿ ಸಂಘನ.
ಅಲ್ಲ, ಇದು ಇದು ಏನಕ್ಕೆ ಹುಟ್ಟಿರ್ಬೋದು ಅಂತ ಸರ್? ಅಂದ್ರೆ ಇದು ನೀವ್ ಹೇಳ್ತಿರೋದ್ ನೋಡಿದ್ರೆ ಅಪ್ಪಟ ಸುಳ್ಳು ಅನ್ನೋ ರೀತಿ ನೀವು ಇದನ್ನ ಹೇಳ್ತಾ ಇದ್ದೀರಾ. ಸಾಧ್ಯನೇ ಇಲ್ಲ, ಆ ತರ ಅಲ್ಲಿ ಆಲೋಚನೆನೇ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ. ಆದ್ರೆ ಇದೊಂದು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಇವತ್ತು ಬಹಳಷ್ಟು ಜನ ಯಾರು ಸಂಘದ ಸಂಘದೊಂದಿಗೆ ಜೋಡಿಸ್ಕೊಂಡಿಲ್ಲೋ ಅವರೆಲ್ಲರಿಗೂ ಎಲ್ಲ ಒಂದ್ ಕಡೆ ಏ ಇದು ಇದು ಬ್ರಾಹ್ಮಣರ ರಿಲೇಟೆಡ್ ಏನೋ ಇದು ಸಂಘಟನೆ ಕಣೋ, ಅಥವಾ ಅಪ್ಪರ್ ಕಮ್ಯುನಿಟಿಯವ್ರದ್ದು ಸಂಘಟನೆ ಕಣೋ ಅನ್ನೋ ಒಂದು ಅನುಮಾನ ಗುಮಾನಿ ಎಲ್ಲರ ಮನ್ಸಲ್ಲೂ ಆಲ್ಮೋಸ್ಟ್ ಇದೇನಪ್ಪ ಅನ್ನೋ ರೀತಿ ಕಾಣುತ್ತೆ. ಏನಕ್ಕೆ ಹಂಗಾಗಿರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ನನಗೂ ಈ ಪ್ರಶ್ನೆ ಬಂತು. ಈ ಪ್ರಶ್ನೆ ಬಂದಾಗ ನಾನೇ ಅದಕ್ಕೆ ಉತ್ತರ ಕಂಡ್ಕೊಂಡೆ.